ಹೆಲ್ಮೆಟ್ ತೆಗೀರಿ, ಈಗ ಹೆಲ್ಮೆಟ್ ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡ್ ಹಾಕ್ತೀನಿ, ಹಾಕು ಗಾಡಿ ಸೈಡ್, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ.
ಗಾಡಿ ಯಾಕೆ ಸೈಡಿಗೆ ಹಾಕುದು? ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ ನಾವ್ ಹೇಳಿದ್ರೆ ಶನಿವಾರ ಭಾನುವಾರ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ನಿಮಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದೀವಿ ತಾನೆ, ಏನಕ್ಕೆ ಏನಕ್ಕೆ ಮಾಡಿಸ್ತಿರೋದು?
ಯಾಕೆ ಸ್ಟಾಪ್ ಮಾಡ್ಬೇಕು?
ಯಾಕೆ
ಯಾಕೆ ಸ್ಟಾಪ್ ಮಾಡ್
ಯಾಕೆ ಸ್ಟಾಪ್ ರೋಡ್ ಆಗಿದ್ದಾರೆ?
ಸ್ಟಾಪ್ ಮಾಡ್ತಿರೋದು? ರೋಡ್ ಹಂಗೆ ಇದೆ.
ನಾಳೆ ಮತ್ತೆ ಯಾರ ಮೇಲೆ ನಮ್ ತಲೆ ಬರುತ್ತೆ?
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿಂದ ಇವಾಗ ಸಂಜೆ ಸಂಜೆ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ ಅವತ್ತಿನ.
ಮೊದಲೆಲ್ಲ ನಿಮ್ ಕಾನೂನಲ್ಲಿ ಬೇಡ ನಿಮ್ದು.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆ ಅದು
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ, ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ವ,
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೇನೆ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ನಡ್ಕೊಂಡು ಹೋಗಿ. ನೀವು ಇವ್ರು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ ಯಾರು ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಇರೋದು ಊರ ತಾನೆ,
ನಾವು ನಾವು ನಮ್ದು ಯೂನಿಯನ್ ಐತೆ,
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ.
ಯಾರು
ನಮ್ದು ಯೂನಿಯನ್ ಇದೆ, ನಾವು
ಹಾ
ಯಾವ ನಿಮ್ಮದು?
ಕೇಳ್ತೀವಿ. ಯೂನಿಯನ್
ಹಾ,
ಯಾವ ನಿಮ್ಮದು?
ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವೂರು?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ, ಗಾಡಿ ಗಾಡಿ ಹೋಗಿ ಕೊಡಲ್ಲ.
ನಿಮಗೆ ಏನಕ್ಕೆ ಏನಕ್ಕೆ ನಿಮ್ ಕನ್ನಡದಲ್ಲಿ ಹೇಳಿ ಅರ್ಥ ಆಗಲ್ಲ ನಿಮ್ಗೆ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ?
ಹಾ,
ಮೇಲೆ ಹೋದ್ಮೇಲೆ ನೀವು ಹೇಳಿದ್ರಿ ನೂರೈವತ್ತು ಮೀಟರ್ ಅಲ್ಲಿ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ.
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ್, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿ, ಇಲ್ಲ ಇಲ್ಲ ಟಾಪ್ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ?
ನಿಮ್ದು ಹೇಳಿದ್ದೀನಿ ನಾನು,
ಮನ್ಪ್ಲೆ ಮನ್ಪ್ಲೆ ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ತಿರ್ತೀನಿ ಹೇಳಿದ್ದು.
ಸರಿ, ನಾವಲ್ಲಿ ಮೇಲೆ ಹೋದ್ರೆ
ನಿಮ್ ದಿಮಾಕ್ ಯಾಕೆ ಮಾಡ್ತಾರೆ?
ಓ, ಏನಾಯ್ತು ಈಗ ಓದೋದಕ್ಕೆ?
ಹೋಗ್ತೀರಾ?
ಏನಾಯ್ತು ಸಮಸ್ಯೆ? ಏನಾಯ್ತು ಅಂತ ಹೇಳಿ.
ಏ, ಮುಂದೆ ಗಾಂಚಲಿ ಯಾಕೆ ಕಟ್ರಿ?
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಗಾಂಚಲಿ ನಮ್ದೇ ಆದ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು, ಎಂತ ಮಾಡೋದು?
ಎಂತ ಎಂತ?
ಹೆಲ್ಮೆಟ್ ತೆಗೀರಿ, ಈಗ ಹೆಲ್ಮೆಟ್ ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡ್ ಹಾಕ್ತೀನಿ, ಹಾಕು ಗಾಡಿ ಸೈಡ್, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ.
ಗಾಡಿ ಯಾಕೆ ಸೈಡಿಗೆ ಹಾಕುದು? ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ ನಾವ್ ಹೇಳಿದ್ರೆ ಶನಿವಾರ ಭಾನುವಾರ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ನಿಮಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದೀವಿ ತಾನೆ, ಏನಕ್ಕೆ ಏನಕ್ಕೆ ಮಾಡಿಸ್ತಿರೋದು?
ಯಾಕೆ ಸ್ಟಾಪ್ ಮಾಡ್ಬೇಕು?
ಯಾಕೆ
ಯಾಕೆ ಸ್ಟಾಪ್ ಮಾಡ್
ಯಾಕೆ ಸ್ಟಾಪ್ ರೋಡ್ ಆಗಿದ್ದಾರೆ?
ಸ್ಟಾಪ್ ಮಾಡ್ತಿರೋದು? ರೋಡ್ ಹಂಗೆ ಇದೆ.
ನಾಳೆ ಮತ್ತೆ ಯಾರ ಮೇಲೆ ನಮ್ ತಲೆ ಬರುತ್ತೆ?
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿಂದ ಇವಾಗ ಸಂಜೆ ಸಂಜೆ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ ಅವತ್ತಿನ.
ಮೊದಲೆಲ್ಲ ನಿಮ್ ಕಾನೂನಲ್ಲಿ ಬೇಡ ನಿಮ್ದು.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆ ಅದು
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ, ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ವ,
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೇನೆ.
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ನಡ್ಕೊಂಡು ಹೋಗಿ. ನೀವು ಇವ್ರು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ ಯಾರು ಎಲ್ಲಿಗೆ?
ನಾವ್ ಇಲ್ಲೇ ಇರೋದು ಊರ ತಾನೆ,
ನಾವು ನಾವು ನಮ್ದು ಯೂನಿಯನ್ ಐತೆ, ನಮ್ದು ಯೂನಿಯನ್ ಇದೆ, ನಾವು
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ. ಹಾ
ಯಾವ ನಿಮ್ಮದು?
ಕೇಳ್ತೀವಿ.
ಯಾವ
ಹಾ,
ಯೂನಿಯನ್ ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವೂರು?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ, ಗಾಡಿ ಗಾಡಿ ಹೋಗಿ ಕೊಡಲ್ಲ.
ನಿಮಗೆ ಏನಕ್ಕೆ ಏನಕ್ಕೆ ನಿಮ್ ಕನ್ನಡದಲ್ಲಿ ಹೇಳಿ ಅರ್ಥ ಆಗಲ್ಲ ನಿಮ್ಗೆ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ?
ಹಾ.
ಮೇಲೆ ಹೋದ್ಮೇಲೆ ನೀವು ಹೇಳಿದ್ರಿ ನೂರೈವತ್ತು ಹೋಗ್ಬೇಡಿ ಅಲ್ಲಿ ಸಾಕು ಅಂತ.
ವಿಡಿಯೋ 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 ಮಾಡ್ಕೊಳ್ಳೋಣ.
ವಿಡಿಯೋ ಮಾಡಿ, ಏ- ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ್, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ರಿ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಇಲ್ಲ ಇಲ್ಲ, ಟಾಪ್ ಹೋಗ್ಲಿಲ್ಲ.
ಏ, ವಿಡಿಯೋ ಆನ್ ಉಂಡತ?
ಇಲ್ಲ, ನಿನ್ನೆ ಹೇಳಿದ್ದೀನಿ ನಾನು.
ಮಲ್ಪ್ಲೆ ಮಲ್ಪ್ಲೆ, ವಿಡಿಯೋ ಅನ್ಪ್ಲೆ.
ಕಳ್ಸಿದ್ದು ಹೋಗಲ್ಲ ಅಂತಾನೆ ಹೇಳ್ತಿರ್ತೀನಿ ಹೇಳಿದ್ದು.
ಸರಿ, ನಾವು ಅಲ್ಲಿ ಮೇಲೆ ಹೋದ್ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀರಾ?
ಓ, ಏನಾಯ್ತು ಈಗ?
ದಿಮಾಕ್ ಮಾಡ್ಕೊಂಡು ಹೇಳ್ಕೊಡ್ತೀರಾ?
ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಏ, ನಿಂದು ಗಾಂಚಲಿ ಯಾಕೆ ಕಟ್ರಿ?
ಸರ್, ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ. ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಗಾಂಚಲಿ ನಮ್ದೇ ಆಗುತ್ತೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ ಎಂತ?
ಎಂತ ಮಾಡೋದು?
ಏ, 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 ಏ.